Hi friends, welcome to Sanvi vlog one double six channel. ಇವತ್ತಿನ ರೆಸಿಪಿ ಮೊಸರು ಬೇಳ್ ಅಥವಾ ಶೇವಾ ಬೆಳ್. ಇದನ್ನು ಮಾಡಿಕೊಳ್ಳಲು ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡ್ಕೊಳ್ಳೋಣ ಬನ್ನಿ. ಇದು ಶೇವಾ ಬೆಳ್ ಮೊಸರು ಬೇಳ್ ಇರುವುದರಿಂದ ಮೇನಾಗಿ ನಾನು ಶೇವಾ ಮೊಸರನ್ನು ತೊಗೊಂಡೇನ್ರಿ ಫಸ್ಟಿಗೆ. ನಂತರ ಈರುಳ್ಳಿ, ಟೊಮೆಟೊ, ಗಜ್ಜರಿ, ಸೌತೆಕಾಯಿ, ಕಡಿಪತ್ತು, ಕೊತ್ತಂಬರಿ, ಮೆಣಸಿನಕಾಯಿ ಇಷ್ಟನ್ನು ಸಣ್ಣಗೆ ಹೋಳ್ಕೊಂಡು ಇಟ್ಕೊಂಡೀನಿ. ನಾನು ಒಂದೊಂದಂತಲೇ ತೊಗೊಂಡೀನಿ ಎಲ್ಲನೂ. ನೀವು ಹೆಚ್ಚಿಗೆ ಬೇಕಾಗಿದ್ದರೆ ಎರಡು ಈರುಳ್ಳಿ, ಎರಡು ಟೊಮೆಟೊ ಈ ರೀತಿಯಲ್ಲಿ ತೊಗೊಳ್ರಿ. ಹಾಗೆ ಸ್ವಲ್ಪ ಚುರುಮುರಿ ತೊಗೊಂಡೀನಿ. ಮೊಸರು ಹಾಕ್ಕೊಳ್ಳೋದ್ರಿಂದ ಹುಳಿ ಇರುತ್ತೆ ಫ್ರೆಂಡ್ಸ್, ಹಾಗಾಗಿ ನಿಂಬೆಹಣ್ಣನ್ನು ತೊಗೊಳ್ಬೇಡ್ರಿ. ನಾನು ನೆನಪಿಲ್ಲ ರೀ, ಸುಮ್ಮನೆ ಹಾಗೆ ಇಟ್ಬಿಟ್ಟಿದ್ದೆ ರೀ. ನಂತರ ಶೇಂಗಾ ಪುಟಾಣಿ ಕೂಡ ತೊಗೊಂಡೀನಿ ರೀ. ಮಸಾಲೆ ಪದಾರ್ಥದಲ್ಲಿ ಗರಂ ಮಸಾಲ ಪೌಡ್ರ್, ಅಚ್ಚ ಖಾರದ ಪುಡಿ, ಹಾಗೆ ಉಪ್ಪನ್ನು ತೊಗೊಂಡೀನಿ ರೀ. ಮತ್ತು ಬೇಕೆಂದರೆ ಚೀಪ್ಸ್ನ ತೊಗೊಳ್ರಿ, ಇಲ್ಲಾಂದರೆ ಸ್ಕಿಪ್ನ ಮಾಡ್ಕೊಳ್ರಿ. ಇವಾಗ ಮಾಡಿಕೊಳ್ಳಲು ಬೇಕಾಗುವ ಸಾಮಗ್ರಿಗಳನ್ನು ನೋಡಿದ್ರಿ. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆಯೊಳಗೆ ಚುರುಮುರಿನ ಹಾಕ್ಕೊಂಡೀನಿ ರೀ. ನಂತರ ಶೇವಾ ಪ್ಯಾಕೆಟ್ ಕಟ್ ಮಾಡಿ ಶೇವಾ ಕೂಡ ಹಾಕ್ಕೊಳ್ತೀನಿ ರೀ. ಒಂದು ಬೌಲ್ದಷ್ಟು ಶೇವಾನ ಹಾಕ್ಕೊಳ್ತೀನಿ ರೀ. ಹೆಚ್ಚಿಗೆ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ ರೀ. ಇದು ಶೇವಾ ಬೇಳಾಗಿರೋದ್ರಿಂದ ಶೇವಾನು ಹೆಚ್ಚಿಗೆ ಹಾಕ್ಕೊಳ್ಬೇಕು ರೀ. ಚುರುಮುರಿ ಜಸ್ಟ್ ಒಂದು ಬೌಲ್ದಷ್ಟು ಹಾಕ್ಕೊಂಡೀನಿ ರೀ. ಒಂದು ಬೌಲ್ ಚುರುಮುರಿಗೆ ಎರಡು ಬೌಲ್ದಷ್ಟು ಶೇವಾನ ಹಾಕ್ಕೊಳ್ರಿ. ನಂತರ ಚೀಪ್ಸ್ ಪ್ಯಾಕೆಟ್ನ ತೊಗೊಂಡೀನಿ ರೀ. ಅದನ್ನು ಕೂಡ ಕಟ್ ಮಾಡಿ ಒಂದು ನಾಲ್ಕು ಚೀಪ್ಸ್ನ ಹಾಕ್ಕೊಳ್ತೀನಿ ರೀ. ಚೀಪ್ಸ್ ಬೇಕಿದ್ರೆ ಹಾಕ್ಕೊಳ್ಬೋದು ರೀ, ಒಲ್ಲಂದ್ರೆ ಸ್ಕಿಪ್ ಮಾಡಿರಿ. ನಂತರ ಇದಕ್ಕೆ ನಾನು ಕಟ್ ಮಾಡಿಕೊಂಡು ಇಟ್ಕೊಂಡಿರುವಂತಹ ಈರುಳ್ಳಿ, ಟೊಮೆಟೊ, ಸೌತೆಕಾಯಿ, ಗಜ್ಜರಿ, ಖಾರಕ್ಕೆ ಒಂದು ನಾಲ್ಕು ಮೆಣಸಿನ್ಕಾಯಿ ಇಷ್ಟನ್ನು ಕಟ್ ಮಾಡ್ಕೊಂಡಿದ್ದಲ್ರಿ, ಇವೆಲ್ಲನೂ ಹಾಕ್ಕೊಳ್ತೀನಿ ರೀ. ಹಾಗೆ ಕಡಿಪತ್ತನ್ನು ಕೂಡ ಹಾಕ್ಕೊಳ್ತೀನಿ ರೀ. ನಂತರ ಇದಕ್ಕೆ ನಾನು ಇದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಹಾಗೂ ಶೇಂಗಾ ಪುಟಾಣಿನ ಹಾಕ್ಕೊಳ್ತೀನಿ ರೀ. ನಂತರ ಇದಕ್ಕೆ ಮಸಾಲ ಪದಾರ್ಥದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ ರೀ. ಆಮೇಲೆ ಖಾರ ಉಣ್ಣೋರು ಇದಕ್ಕೆ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ರಿ, ಇಲ್ಲಾಂದರೆ ಸ್ಕಿಪ್ ಮಾಡಿರಿ. ನಾನು ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತೀನಿ ರೀ. ಹಾಗೆ ಗರಂ ಮಸಾಲ ಒಂದು ಚಮಚದಷ್ಟು ಹಾಕ್ಕೊಳ್ತೀನಿ ರೀ. ನಂತರ ಇದಕ್ಕೆ ನಾನು ಸುಮಾರು ಒಂದು ಕಪ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ತೀನಿ ರೀ. ನಂತರ ಇದನ್ನು ನಾನು ಚೆನ್ನಾಗಿ ಕಲಿಸ್ಕೊಳ್ತೀನಿ ರೀ. ಕಲಿಸ್ಕೊಂಡಾದ ನಂತರ ನೋಡಿರಿ ಈ ರೀತಿಯಲ್ಲಿ ಕಾಣಿಸುತ್ತೆ ರೀ. ಎಷ್ಟು ಚಂದ ಕಾಣ್ಸಕತೈತೆ ನೋಡಿರಿ. ನೀವು ಒಮ್ಮೆ ಮನೆಯಲ್ಲಿ ಮಾಡ್ಕೊಳ್ರಿ. ನೋಡಿರಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿದೆ ರೀ. ನಿಮ್ಮ ಮನೆಯಲ್ಲಿ ಯಾರಾದರೂ ವೆಜಿಟೇಬಲ್ಸ್ ತಿಂತಾ ಇದ್ದಿದ್ದಿಲ್ಲ ಅಂದರೆ ಈ ರೀತಿಯಲ್ಲಿ ಒಮ್ಮೆ ಮಾಡಿಕೊಡ್ರಿ, ಅವರು ತುಂಬ ಖುಷಿಯಿಂದ ಇಷ್ಟಪಟ್ಟು ತಿಂತಾರೆ ರೀ. ಸಂಜೆ ವೇಳೆಯಲ್ಲೂ ಈ ರೀತಿಯಾದ ಸ್ನ್ಯಾಕ್ಸ್ನ ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ತುಂಬ ಹೆಲ್ದಿ ಫುಡ್ ಅದ ರೀ. ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ thanks ರೀ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು ರೀ.